Thiruchitrambalam. Om Shiva thiruchitrambalam.
thiruchitrambalam. Arul Param Jyothi Taniperum Karuni. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ ಧರ್ಮರಕ್ಷಾ ಯಜ್ಞದ ಎರಡನೇ ದಿನ. ಇವತ್ತೆಲ್ಲ ಭಕ್ತಾದಿಗಳು ಸೇರಿ ಧರ್ಮರಕ್ಷಾ ಯಜ್ಞದಲ್ಲಿ ಈ ಪ್ರಪಂಚಕ್ಕೆ ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿಕೊಡಬೇಕು. ಈ ಧರ್ಮರಕ್ಷಾ ಯಜ್ಞದಿಂದ ಎಲ್ಲ ಭಕ್ತಾದಿಗಳಿಗೂ ಹೇಳುವಂಥ ವಿಚಾರ. ಈ ಯಜ್ಞದಲ್ಲಿ ಭಾಗಿಯಾಗುವಾಗ ಎಲ್ಲರ ಮನಸ್ಸು ಶುದ್ಧವಾಗಿರಬೇಕು, ಪವಿತ್ರವಾಗಿರಬೇಕು. ಲೋಕ ಕಲ್ಯಾಣಾರ್ಥವಾಗಿ ಮಾಡುವ ಈ ಯಜ್ಞವನ್ನು ಎಲ್ಲರ ಶುದ್ಧ ಭಾವನೆಯಿಂದ, ಪರಿಶುದ್ಧ ಮನಸ್ಸಿನಿಂದ, ಶುದ್ಧವಾದ ಆತ್ಮದಿಂದ, ಕಲ್ಮಶ ಇಲ್ಲದೆ ಈ ಯಜ್ಞದಲ್ಲಿ ಭಾಗಿಯಾಗಬೇಕು. ಖಂಡಿತವಾಗಿಯೂ ಅವರವರ ನಂಬಿಕೆಗೆ ತಕ್ಕಂತೆ, ಅವರವರ ಪ್ರೀತಿಗೆ ತಕ್ಕಂತೆ, ಅವರವರ ಶರಣಾಗತಿಗೆ ತಕ್ಕಂತೆ ಅವರವರಿಗೆ ಒಂದು ಒಳ್ಳೆಯ ಫಲ ಸಿಗುವುದಂತೂ ಖಂಡಿತ. ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗ್ತದೆ ಅವರವರ ಜೀವನದಲ್ಲಿ. ಆಶೀರ್ವಾದ ಎಂಬುದು ಕೊಡುವುದಲ್ಲ, ಆಶೀರ್ವಾದ ಎಂಬುದು ಪಡೆದುಕೊಳ್ಳುವುದು. ಆಶೀರ್ವಾದ ಎಂಬುದು ಪಡೆದುಕೊಳ್ಳುವುದು. ಯಾರು ಪಡೆದುಕೊಳ್ಳುವುದು? ಭಕ್ತನಾದವನು, ಶಿಷ್ಯನಾದವನು ತನ್ನ ಶ್ರದ್ಧೆ, ಭಕ್ತಿ, ನಂಬಿಕೆ, ಶರಣಾಗತಿಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವುದು. ಬಹಳ ತಾಳ್ಮೆ ಇರಬೇಕು. ಸುಮ್ಮನೆ ಸುಮ್ಮನೆ ಎಲ್ಲ ಆಶೀರ್ವಾದ ಸಿಗುವುದಿಲ್ಲ.
ಸ್ವಲ್ಪ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಬೇಕು, ಬಹಳ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು ಪ್ರತಿಯೊಂದು ವಿಚಾರವನ್ನು ಕೂಡ. ಜೀವನ ಅಂತ ಹೇಳಿದರೆ ಅಷ್ಟು ಸುಲಭ ಅಲ್ಲ, ಮನುಷ್ಯ ಜನ್ಮ ಅಂತ ಹೇಳಿದರೆ ಅಷ್ಟು ಸುಲಭ ಅಲ್ಲ. ಪ್ರತಿಯೊಂದು ವಿಚಾರ ಕೂಡ. ಉದಾಹರಣೆಗೆ ನಾವೊಂದು ಪ್ರೀತಿಯನ್ನು ತಗೊಳ್ಳುವ, ಒಂದೇ ಸಾಕು ಪ್ರೀತಿ. ಈ ಪ್ರೀತಿ ಏನು ಮಾಡ್ತದೆ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪಾಠವನ್ನು ಕಲಿಸ್ತದೆ. ಅವರವರ ಕರ್ಮಗಳಿಗೆ ತಕ್ಕ ಹಾಗೆ, ಅವರವರ ಋಣಗಳಿಗೆ ತಕ್ಕ ಹಾಗೆ, ಜನ್ಮ ಜನ್ಮದ ಸಂಬಂಧಗಳ ಬಂಧ, ಒಂದು ಅನುಬಂಧ, ಒಂದು ಬಂಧನ ಪ್ರೀತಿ ಅಂತ ಹೇಳಿದರೆ. ಈ ಪ್ರೀತಿಯನ್ನು ನೀವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಪ್ರೀತಿ ಅಂದರೆ ಏನು, ಪ್ರೀತಿ ಏನು ಮಾಡ್ತದೆ? ಒಂದೇ ವಿಚಾರ, ಪ್ರೀತಿ. Only for love. What is the love? ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡುವ ಸಿಗುವಂಥ ವಿಚಾರ ಇದೆಲ್ಲದಕ್ಕೂ ಉತ್ತರವೇ ಅಂತ ಹೇಳೋದು. ಒಬ್ಬನಿಗೆ ಪ್ರೀತಿ ಸಂತೋಷವನ್ನು ಕೊಡ್ತದೆ, ಒಬ್ಬನಿಗೆ ಪ್ರೀತಿ ದುಃಖವನ್ನು ಕೊಡ್ತದೆ, ಒಬ್ಬನಿಗೆ ಪ್ರೀತಿ ಚಿತ್ರಹಿಂಸೆಯನ್ನು ಕೊಡ್ತದೆ, ಒಬ್ಬನಿಗೆ ಪ್ರೀತಿ ಆ ಕಡೆಗಲ್ಲ ಈ ಕಡೆಗಲ್ಲ ಅಂತ ಇರ್ತದೆ, 50-50 ಅಸಮಾಧಾನ. ಒಬ್ಬನಿಗೆ ಸಮಾಧಾನ, ಇನ್ನೊಬ್ಬನಿಗೆ ನೆಮ್ಮದಿ. ಹೀಗೆ ಒಂದೇ ಪ್ರೀತಿ ಹತ್ತು ಹಲವಾರು ರೀತಿಯಲ್ಲಿ ಪರಿವರ್ತನೆ ಆಗ್ತದೆ. ಅವರವರ ಕರ್ಮಕ್ಕೆ ತಕ್ಕಂತೆ, ಅವರವರ ಸ್ಥಿತಿಗೆ ತಕ್ಕಂತೆ, ಅವರವರು ಮಾಡಿದ ಪಾಪ ಪುಣ್ಯದ ಮೇಲೆ ಅಡಗಿರುವಂಥ ವಿಚಾರ ಪ್ರೀತಿ. ಪ್ರೀತಿ ಪ್ರೀತಿ ಅಲ್ವಾ ಈ ಪ್ರಪಂಚದಲ್ಲಿ? ಅದೆಷ್ಟೋ ಜನ ಪ್ರೀತಿ ಮಾಡ್ತಾರೆ. ಆ ಪ್ರೀತಿ ಆದ ನಂತರ ಸ್ವಲ್ಪ ಸಮಯ ಆದ ನಂತರ ಆ ಪ್ರೀತಿಯೇ ನಿಂತು ಹೋಗ್ತದೆ, ಇನ್ನೊಬ್ಬನ ಜೊತೆ ಪ್ರೀತಿ ಆಗ್ತದೆ ಪ್ರಪಂಚದಲ್ಲಿ ಅಲ್ವಾ? ಅನೇಕರಲ್ಲಿರುವಂಥ ವಿಚಾರ ಇದು. ಆಗ ಪ್ರೀತಿಯು ಎಲ್ಲವನ್ನೂ ಮಾಡ್ತದಲ್ವಾ? ಹಾಗೆ ನಾವು ನಂಬಿದ ಗುರು ಅಷ್ಟು ರೀತಿಯಾಗಿ ಪರಿವರ್ತನೆ ಆಗ್ತಾರೆ. ಅದು ನಿಮ್ಮ ನಿಮ್ಮ ಕರ್ಮಕ್ಕೆ ತಕ್ಕ ಹಾಗೆ.
ಚಿತ್ರಹಿಂಸೆ ಆಗ್ಬೋದು, ಸಂತೋಷವೂ ಆಗ್ಬೋದು, ದುಃಖವೂ ಆಗ್ಬೋದು, ಎಲ್ಲವೂ ಆಗ್ಬೋದು. ಅದು ಯಾರಿಗೆ ಆಗೋದು, ಯಾಕೆ ಬೇಕಾಗಿ ಆಗೋದು? ಪ್ರೀತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ, ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋದರೆ, ಪ್ರೀತಿಯನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಆ ಪ್ರೀತಿ ನಮಗೆ ಎಷ್ಟು ಒಳ್ಳೆಯ ದಾರಿಯನ್ನು ಕೊಡ್ತದೆ. ಯಾವ ರೀತಿ ದಾರಿಯನ್ನು ಕೊಡ್ತದೆ? ನದಿಯಾಗಿ ಮನುಷ್ಯನ ಜೀವನ ಅಲ್ವಾ? ಹರಿಯುವ ನದಿಗೆ ಡೈರೆಕ್ಷನ್ ಇಲ್ಲ, ಹರಿಯುವ ನದಿಗೆ ದಿಕ್ಕುಗಳಿಲ್ಲ. ಯಾವ ದಿಕ್ಕಿಗೆ ಬೇಕು, ಎಲ್ಲಿಗೆ ಬೇಕು, ತನ್ನಿಂದ ತಾನಾಗಿ ದಾರಿ ಮಾಡಿಕೊಂಡು ಹೋಗ್ತದೆ. ಹರಿಯುವ ನದಿಗೆ ದಾರಿ ಮಾಡಿಕೊಡುವ ಅವಶ್ಯಕತೆ ಇಲ್ಲ ಅಂತೇಳೋದು. ಅದೇ ರೀತಿ ಮನುಷ್ಯನ ಜನ್ಮಕ್ಕೆ ಅವನವನು ಪಡ್ಕೊಂಡು ಬಂದಿದ್ದಾನೆ. ಅದು ಯಾವ ದಾರಿಯಲ್ಲಿ ಕರ್ಕೊಂಡು ಹೋಗ್ತದೆ ಆ ದಾರಿಯಲ್ಲಿ ನೀವು ಹೋಗಲಿಕ್ಕೆ ಪ್ರಯತ್ನ ಪಡಿ. ಪ್ರತಿಯೊಬ್ಬರು ಹರಿಯುವ ನೀರು ವಿಧಿ ಇದ್ದ ಹಾಗೆ ಅದು ಎಲ್ಲಿಗೆ ಕರ್ಕೊಂಡು ಹೋಗ್ತದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಎಲ್ಲಿಗೆ ಹೋಗಿ ಮುಟ್ಟಿಸ್ತದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅದು ಮುಟ್ಟಿ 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 ಸಮುದ್ರಕ್ಕೆ ಮುಟ್ಟಿದರೆ ಒಳ್ಳೆಯದು. ನಡುವಿನಲ್ಲಿ ಬತ್ತಿ ಹೋದರೆ ಭಾಳ ಕಷ್ಟ, ಪುನಃ ಅಲ್ಲಿ ಹುಟ್ಟಲಿಕ್ಕೆ ಭಾಳ ಕಷ್ಟ ಉಂಟು. ನಡುವಿನಲ್ಲಿ ಬತ್ತಿ ಹೋಗಬಾರ್ದು. ಮನುಷ್ಯನ ಜನ್ಮ ಅಂತೇಳಿದರೆ ಈ ಮನುಷ್ಯ ಜನ್ಮದಲ್ಲೇ ಮುಂದಿನ ಪಯಣ ಇರಬೇಕು, ಇನ್ನೊಂದು ಜೀವರಾಶಿಗಳಿಗೆ ಹೋಗಬಾರ್ದು. ಮನುಷ್ಯನ ಜನ್ಮದಲ್ಲೇ ನಾವು ಪುನಃ ಹುಟ್ಟಿ ಬರಬೇಕು. ಮನುಷ್ಯನ ಜನ್ಮದಲ್ಲೇ ನಾವು ಹುಟ್ಟಿ ಬರಬೇಕು ಅಂತ ಹೇಳಿದರೆ ಹೇಗೆ ಸಾಧ್ಯ? ಒಂದು ತಾಯಿ, ಒಂದು ಮಗು. ತಾಯಿ ಮಗುವಿಗೆ ಏನನ್ನು ಹೇಳಿಕೊಡ್ತಾಳೆ, ಯಾವ ರೀತಿ ಪಾಠ ಮಾಡ್ತಾಳೆ? ತನ್ನ ಗರ್ಭಾವಸ್ಥೆಯಲ್ಲಿರುವಾಗ ಮಗುವಿಗೆ ಏನನ್ನೆಲ್ಲ ಪಾಠ ಮಾಡ್ತಾಳೆ ಅದರ ಮೇಲೆ ಡಿಪೆಂಡ್ ಆಗಿದೆ. ಆ ಮಗು ಜನನವಾಗ್ತದೆ, ಜನನವಾದ ಮೇಲೆ ಅಮ್ಮ ಹೇಳಿದಾಗೆ ಕೇಳ್ತದೆ, ಅಮ್ಮನೇ ಬೇಕಾಗ್ತದೆ, ಎಲ್ಲ ಕಾರಣಕ್ಕೂ ಅಮ್ಮನೇ ಬೇಕಾಗ್ತದೆ. ಹಿಂದೆ ಮುಂದೆ ಎಲ್ಲ ವಿಚಾರಕ್ಕೂ ಅಮ್ಮ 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 ಅಂತ ಹೇಳ್ತದೆ. ಆ ಅಮ್ಮ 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 ಅಂತ ಹೇಳಿ ಎಲ್ಲ ಮಾತನ್ನು ಕೇಳಿ ಸ್ವಲ್ಪ ದೊಡ್ಡದಾಗುವಾಗ ಮನೆಯಿಂದ ಹೊರಗೆ ಹೋಗಿ ತನ್ನ ಕಾಲಿನಲ್ಲಿ ನಿಲ್ಲುವ ಸಮಯದಲ್ಲಿ, ತಾನು ಏನೋ ಸಂಪಾದನೆ ಮಾಡ್ತೇನೆ ಅಂತ ಹೇಳುವ ಸಮಯದಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುವ ಶಕ್ತಿ ಬಂತು ಅಂತ ಹೇಳುವ ಸಮಯದಲ್ಲಿ ಅಮ್ಮನಿಗೆ ಬುದ್ಧಿವಾದ ಹೇಳ್ತಾರೆ. ಅಮ್ಮ ಇದು ಸರಿಯಿಲ್ಲ, ಅಮ್ಮ ಅದು ಸರಿಯಿಲ್ಲ, ಅಮ್ಮ ಅದು ಹಾಗೆ, ಅಮ್ಮ ಅದು ಹೀಗೆ ಅಂತ. ಎಲ್ಲ ಮನೆಯಲ್ಲಿ ಇಲ್ಲ, ಎಲ್ಲ ಮನೆಗೆ ಹೇಳ್ತಾ ಇಲ್ಲ. ಕೆಲವು ಮನೆಯಲ್ಲಿ ಆ ಸಣ್ಣ ವಯಸ್ಸಿನಲ್ಲಿ ಏನನ್ನು ಹೇಳಿದ್ದಾರೆ ಅದು ಸಾಯುವವರೆಗೂ ಕೂಡ ಪಾಲಿಸುವವರು ಇದ್ದಾರೆ. ತಾಯಿ ತಂದೆಗೆ ಗೌರವ ಕೊಟ್ಟು ಪಾಲಿಸುವವರು ಇದ್ದಾರೆ. ಇನ್ನು ಕೆಲವು ಮನೆಗಳಲ್ಲಿ ಈ ಸಂಖ್ಯೆ ಸ್ವಲ್ಪ ಹೆಚ್ಚಾಗಿ ಉಂಟು. ಆದ ಕಾರಣ ಈ ಉದಾಹರಣೆ ಎಲ್ಲರಿಗೂ ಅಲ್ಲ. ತಾಯಿ ತಂದೆ ನಮ್ಮನ್ನು ಪ್ರೀತಿಯಿಂದ ಸಾಕಿ ಅಷ್ಟು ಎತ್ತರಕ್ಕೆ ಬೆಳೆಸಿ ನಿಲ್ಲಿಸ್ತಾರೆ. ನಾವು ಇಷ್ಟು ಎತ್ತರಕ್ಕೆ ಬೆಳೆದು ನಿಂತದ್ದು ಹೇಗೆ, ಇದರಿಂದ ಎಷ್ಟು ಶ್ರಮ ಉಂಟು, ಅಪ್ಪ ಅಮ್ಮ ಎಷ್ಟು ಕಷ್ಟ ಬಂದಿದ್ದಾರೆ. ನಾನೊಂದು ಡಾಕ್ಟರ್ ಆಗಬೇಕಾದ್ರೆ ನನ್ನ ಅಪ್ಪ ಅಮ್ಮ ಎಷ್ಟು ಕಷ್ಟ ಬಂದಿದ್ದಾರೆ, ನಾನೊಂದು ವಕೀಲ ಆಗಬೇಕಾದ್ರೆ ನನ್ನ ಅಪ್ಪ ಅಮ್ಮ ಎಷ್ಟು ಕಷ್ಟ ಬಂದಿದ್ದಾರೆ, ನಾನೊಂದು ಉನ್ನತ ಸ್ಥಿತಿಯಲ್ಲಿರಬೇಕಾದ್ರೆ ಅಪ್ಪ ಅಮ್ಮ ಎಷ್ಟು ಕಷ್ಟ ಬಂದಿದ್ದಾರೆ, ಇವತ್ತು ನಾನು ದುಡಿದು ಊಟ ಮಾಡಬೇಕಾದ್ರೆ ನನ್ನ ಅಪ್ಪ ಅಮ್ಮ ನನಗೆ ಎಷ್ಟು ಕಷ್ಟ ಬಂದಿದ್ದಾರೆ ಎಂಬ ವಿಷಯವನ್ನು ನಾವಾಗ ಮರೆತು ಬಿಡುತ್ತೇವೆ. ಆ ವಿಷಯವನ್ನೇ ನಮಗೆ ಮರೆತು ಹೋಗ್ತದೆ, ನೆನಪಿಗೆ ಬರುವುದಿಲ್ಲ. ಅದೇ ರೀತಿ ಜೀವನದಲ್ಲಿ ನಿಮ್ಮ ನಿಮ್ಮ ಜನ್ಮಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟಂತೆ ಒಂದು ಗುರು ಪ್ರವೇಶವಾಗ್ತಾರೆ. ಪ್ರವೇಶವಾಗಿ ಅಮ್ಮನಾಗಿ ಬಹಳ ಪ್ರೀತಿಯಿಂದ ನಿಮಗೆ ಏನು ಬೇಕು ಎಲ್ಲವನ್ನೂ ಕೊಡ್ತಾರೆ. ಮಗು ಊಟ ಮಾಡಲಿಲ್ವಾ, ಊಟ ಮಾಡು, ಆ ನಿದ್ರೆ ಮಾಡಲಿಲ್ವಾ, ನಿದ್ರೆ ಮಾಡು, ನಿಮಗೆ ಏನು ಬೇಕು ಕೇಳು, ಅಷ್ಟು ಪ್ರೀತಿಯಿಂದ ಹೇಳ್ತಾರೆ. ಆ ಪ್ರೀತಿ ಏನಾಗ್ತದೆ ಅಂತ ಹೇಳಿದರೆ ಕೆಲವರಿಗೆ ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಅದು ತೊಂದರೆಯನ್ನು ಕೊಡ್ತದೆ. ಅದು ಅವರವರು ಮಾಡಿಕೊಳ್ಳುವುದು, ಆ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದ ಕಾರಣ. ಮೊದಲು ಮೊದಲಿಗೆಲ್ಲವೂ ಕೇಳ್ತಾರೆ. ಅದಾದ ನಂತರ ಎಲ್ಲ ಆದ ಮೇಲೆ ಗುರು ಸೇವೆ ಎಲ್ಲ ಮಾಡ್ತಾರೆ. ಗುರು ಸೇವೆ ಎಲ್ಲ ಮಾಡಿದ ಮೇಲೆ ಅದರಲ್ಲಿ ಏನೋ ಒಂದು ಮನಸ್ತಾಪಗಳು, ಅನೇಕ ರೀತಿಯ ಸಮಸ್ಯೆಗಳು, ಸಾವಿರ ರೀತಿಯ ಕಲಹಗಳು ಏನೆಲ್ಲ ಸೃಷ್ಟಿಯಾಗ್ತದೆ. ಆಗ ಏನು ಹೇಳ್ತಾರೆ ಗೊತ್ತಾ? ಗುರು ಬೇಕು ಅಂತೇಳಿ ಬರ್ತಾರೆ ತಾಯಿ ಮಗುವಿನ ಹಾಗೆ. ಬಂದ ನಂತರ ಈ ಮಗು ಬೆಳೆದ ಹಾಗೆ, ಅಮ್ಮನಿಗೆ ಪಾಠ ಮಾಡಿದ ಹಾಗೆ, ಅಪ್ಪ ಅಮ್ಮನಿಗೆ ಪಾಠ ಮಾಡಿದ ಹಾಗೆ ಈ ಭಕ್ತಾದಿಗಳು, ಈ ಶಿಷ್ಯಂದಿರು ಗುರುವಿಗೆ ಹೇಳ್ತಾರೆ. ಅರ್ಥ ಆಯ್ತಾ? ಈ ಸತ್ಯ ವಿಚಾರ. ಇವರು ಎಂಥದ್ದು ಹೇಳೋದು, ಇವರು ಸರಿ ಇದ್ದಾರಾ? ಇಷ್ಟರ ಮಟ್ಟಿಗೆ ತಂದು ನಿಲ್ಲಿಸಿದಾರಲ್ಲ, ಇಷ್ಟು ದುಡಿಯುವಷ್ಟು ಶಕ್ತಿ ಕೊಟ್ಟಿದ್ದಾರಲ್ಲ, ಎಂಬ ಒಂದು ಜ್ಞಾನ ಆಗ ಮರೆತು ಹೋಗ್ತದೆ, ಖಂಡಿತವಾಗಿ ಮರೆತು ಹೋಗ್ತದೆ. ಯಾವಾಗ ಒಬ್ಬನಿಗೆ ಆವಾಗ ಆ ಜ್ಞಾನ ಮರೆಯುವುದಿಲ್ವೋ, ನನ್ನ ತಾಯಿ ತಂದೆ ಇಷ್ಟು ಕಷ್ಟ ಬಂದಿದ್ದಾರೆ, ನಾನಿಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಬೇಕಾಗಿ ನನಗೊಂದು ಭವಿಷ್ಯವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ, ಎಲ್ಲದಕ್ಕೂ ಮೂಲ ಕಾರಣ ತಾಯಿ ತಂದೆ. ಈಗ ಎರಡು ವಿಚಾರ ಮಾತಾಡ್ತಾ ಇದ್ದೇವೆ ಇಲ್ಲಿ, ಸಂಸಾರಕ್ಕೂ ಜ್ಞಾನಕ್ಕೂ. ಧರ್ಮರಕ್ಷಾ ಯಜ್ಞ ಅಂತ ಹೇಳಿದರೆ ಸಂಸಾರ ಭಾಳ ಮುಖ್ಯ. ಆ ಸಂಸಾರದಿಂದ ಜ್ಞಾನ ಆಗಬೇಕು, ಈ ಸಂಸಾರದಿಂದ ಜ್ಞಾನಿಗಳು ಸೃಷ್ಟಿಯಾಗಬೇಕು. ಅದಕ್ಕೆ ಬೇಕಾಗಿ ಧರ್ಮರಕ್ಷಾ ಯಜ್ಞ. ಆದ ಕಾರಣ ಇಷ್ಟೆಲ್ಲ ವಿಚಾರಗಳನ್ನು ಹೇಳುವುದು. ನಾವು ಈ ಸ್ಥಿತಿಯಲ್ಲಿ ಇದ್ದೇವೆ, ಇಷ್ಟು ಎತ್ತರದಲ್ಲಿ ಇದ್ದೇವೆ, ನಮ್ಮ ತಾಯಿ ತಂದೆ ಇದಕ್ಕೆ ಮೂಲ ಕಾರಣ ಎಂಬ ಸ್ಥಿತಿಯನ್ನು ಯಾರೊಬ್ಬ ಮರೆಯುವುದಿಲ್ಲ ಜೀವನದಲ್ಲಿ. ಅವನಿಗೆ ಮುಂದಿನ ದಾರಿ ಭಾಳ ಚೆನ್ನಾಗಿರ್ತದೆ. ಅದೇ ರೀತಿ ಜ್ಞಾನ ಮಾರ್ಗದಲ್ಲಿ ಬರುವವರಿಗೆ ನಾವಿಷ್ಟು ಎತ್ತರಕ್ಕೆ ಬರಲಿಕ್ಕೆ ಕಾರಣ ನಮ್ಮ ಗುರುಗಳು, ನಮ್ಮ ಗುರುಗಳು, ನಮ್ಮ ಗುರುದೇವರು, ನಮ್ಮ ಗುರೂಜಿ ಸಾವಿರ ರೀತಿಯಲ್ಲಿ ಹೇಳ್ತಾರೆ, ಸ್ವಾಮೀಜಿ. ಆ ಜ್ಞಾನ ಕೊನೆಯವರೆಗೂ ಇರಬೇಕು. ಆ ಜ್ಞಾನ ಕೊನೆಯವರೆಗೂ ನಮ್ಮೊಳಗೆ ಇದ್ದರೆ, ಗುರು ಹೇಳಿದ ಮಾತು, ಗುರು ತೋರಿಸಿದ ದಾರಿಯಲ್ಲಿ ನಾವು ನಡೀತಾ ಹೋಗುವಾಗ ಸಾವಿರ ಕಲ್ಲು ಮುಳ್ಳು, ಸಾವಿರ ವಿಚಾರಗಳಿರ್ತದೆ. ಕಷ್ಟಪಟ್ಟು ನಡೀತಾರೆ ಕೆಲವರು, ಕೆಲವರಿಗೆ ನಡೀಲಿಕ್ಕೆ ಆಗೋದಿಲ್ಲ, ನಿಂತು ಬಿಡ್ತಾರೆ. ಇನ್ನು ಹೇಗೋ ನಡೀತಾರೆ. ನಡೀತಾ ನಡೀತಾ ಮುಂದೆ ಹೋಗುವ ಸ್ವಲ್ಪ ಏನೋ ಒಂದು ಕಲ್ಲು ಮುಳ್ಳುಗಳು ಹೋಯಿತು ಅಂತೇಳಿ ಆಗುವಾಗ ಅಹಂಕಾರ ಬಂದು ಬಿಡ್ತದೆ. ಓಂಕಾರ ಹೋಗಿ ಅಹಂಕಾರ ಬರ್ತದೆ. ನಾನದೆಲ್ಲ ದಾಟಿ ಬಂದಿದ್ದೇನಪ್ಪ ಅಂತೇಳಿ. ಆ ಅಹಂಕಾರ ಬಂದರೆ ಪುನಃ ಎದುರು ಪುನಃ ಕಲ್ಲು ಮುಳ್ಳು ಸಿಗ್ತದೆ. ಇಷ್ಟೇ ಆಗೋದು ವಿಚಾರ. ಜ್ಞಾನ ಮಾರ್ಗದಲ್ಲಿ ಬರುವವರು ನಮ್ಮ ಗುರುಗಳಿಂದ ನಮಗೆ ಇಷ್ಟೊಂದು ಜ್ಞಾನ ಸಿಕ್ಕಿದೆ, ಇಷ್ಟೊಂದು ಒಳ್ಳೊಳ್ಳೆ ವಿಚಾರವನ್ನು ಹೇಳಿದ್ದಾರೆ, ಒಳ್ಳೆಯ ದಾರಿಯನ್ನು ತೋರಿಸಿದ್ದಾರೆ, ಇನ್ನು ಮುಂದೆ ನನ್ನ ದಾರಿ ಇದೇ ದಾರಿಯಾಗಿರಬೇಕು. ಗುರುವೆಲ್ಲ ಏನೆಲ್ಲ ಹೇಳಿದ್ದಾರೆ, ಏನೆಲ್ಲ ಬೋಧನೆ ಮಾಡಿದ್ದಾರೆ, ಏನೆಲ್ಲ ಜ್ಞಾನೋಪದೇಶ ಮಾಡಿದ್ದಾರೆ, ಯಾವ ಯಾವ ರೀತಿ ಮಾತುಗಳನ್ನೆಲ್ಲ ಹೇಳಿದ್ದಾರೆ, ಅದೆಲ್ಲವೂ ನನ್ನ ಅಂತರಾತ್ಮದಲ್ಲಿಟ್ಟುಕೊಂಡು ನನ್ನ ಜೀವನವನ್ನು ನಡೆಸಬೇಕು ಎಂಬ ಒಂದು ಜ್ಞಾನ ಯಾರಿಗೆ ಒಬ್ಬನಿಗೆ ಬರ್ತದೋ ಅವನಿಗೆ ಮುಂದಿನ ಜನ್ಮ ಅಂತೇಳಿದರೆ ಅದು ಮನುಷ್ಯ ಜನ್ಮವಾಗಿಯೇ ಬರ್ತದೆ. ಯಾರೊಬ್ಬ ಮನುಷ್ಯರನ್ನು ವಿಪರೀತವಾಗಿ ಪ್ರೀತಿಸ್ತಾನೋ ಅವನು ಮುಂದಿನ ಜನ್ಮದಲ್ಲಿ ಮನುಷ್ಯನಾಗಿಯೇ ಹುಟ್ಟುವುದು.
ಬೇರೆ ಏನಾಗಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು? ಅವನು ಈ ಮನುಕುಲಕ್ಕೆ ಬೇಕು, ಅವನಿಂದ ಈ ಪ್ರಪಂಚಕ್ಕೆ ಏನೊಂದು ಒಳಿತಾಗ್ತದೆ, ಅವನೊಬ್ಬ ಮನುಷ್ಯನಾಗಲಿಕ್ಕೆ ಸಾಧ್ಯ, ಮಾನವನಿಂದ ಮನುಷ್ಯನಾಗಲಿಕ್ಕೆ ಸಾಧ್ಯ ಅಂತೇಳಿ ಆ ಭಗವಂತ ಎಲ್ಲದಕ್ಕೂ ದಾರಿ ಮಾಡಿಟ್ಟಿದ್ದಾನೆ. ಹಾಗೆ ನಮ್ಮಲ್ಲಿ ಎಷ್ಟು ಒಳ್ಳೆಯ ಗುಣಗಳು, ಎಷ್ಟು ಸದ್ಗುಣಗಳು ಬೆಳೀತದೋ ಅಷ್ಟರ ಮಟ್ಟಿಗೆ ನಾವು ಭಗವಂತನಿಗೆ ಹತ್ತಿರ ಹತ್ತಿರ ಆಗ್ತೇವೆ. ನಮ್ಮೊಳಗೆ ಎಷ್ಟು ಸತ್ಯದ ಅರಿವಾಗ್ತದೋ ಅಷ್ಟರ ಮಟ್ಟಿಗೆ ನಾವು ಗುರುವಿನ ಹತ್ತಿರ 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 ಆಗ್ತೇವೆ. ಪುರಾಣದಲ್ಲಿ ಕೇಳಿರ್ಬೋದು ನೀವು, ಎಲ್ಲ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು, ರಾಕ್ಷಸರು, ಇನ್ನು ಗಂಧರ್ವರು, ಹೀಗೆ ಪುರಾಣದಲ್ಲಿ ಕೆಲವೆಲ್ಲರ ವಿಚಾರವನ್ನು ಕೇಳಿರ್ಬೋದು. ತಪಸ್ಸು ಮಾಡಲಿಕ್ಕೆ ಕಾಡಿಗೆ ಹೋದರು ಅಂತೇಳಿ. ತಪಸ್ಸು ಮಾಡಲಿಕ್ಕೆ ಕಾಡಿಗೆ ಹೋದರು. ಕಾಡಿಗೆ ಹೋದರೆ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. 6 ತಿಂಗಳಲ್ಲಿ ಬರ್ತಾರ, 1 ವರ್ಷದಲ್ಲಿ ಬರ್ತಾರ, 2 ವರ್ಷದಲ್ಲಿ ಬರ್ತಾರ, ಅಲ್ಲ 12 ವರ್ಷ ಕಳೆದು ಬರ್ತಾರ, ಗೊತ್ತಿಲ್ಲ. ಕಾರಣ ಏನು? ಅವರು ತಪಸ್ಸು ಮಾಡಲಿಕ್ಕೆ ಹೋದ್ದು. ಅವರಿಗೆ ಚೆನ್ನಾಗಿ ಗೊತ್ತು ಈ ತಪಸ್ಸಿಗೆ, ಈ ಧ್ಯಾನಕ್ಕೆ ಸಮಯ ಇಲ್ಲ ಅಂತ. ಧ್ಯಾನಕ್ಕೆ ಸಮಯ ಇಲ್ಲ, ತಪಸ್ಸಿಗೆ ಸಮಯ ಇಲ್ಲ ಅಂತೇಳಿದರೆ ಭಗವಂತ ಯಾವ ಕ್ಷಣದಲ್ಲಿ ಯಾವ ಹೊತ್ತಲ್ಲಿ ಆದರೂ ಬಂದ ಅವ ಬರ್ತಾನೆ ಖಂಡಿತ. ಭಗವಂತ ಬಂದೇ ಬರ್ತಾನೆ ನನ್ನ ಹತ್ರ, ಭಗವಂತ ಬಂದೇ ಬರ್ತಾನೆ ನನ್ನ ಹತ್ರ ಎಂಬ ದೃಢವಾದ ಒಂದು ನಿರ್ಧಾರ ನಿಮ್ಮೊಳಗಿದ್ದರೆ, ಅಷ್ಟು ಏಕಾಗ್ರತೆ ಇದ್ದರೆ, ಅಷ್ಟು ಮುಗ್ಧತೆ ಇದ್ದರೆ, ಅಷ್ಟು ಸತ್ಯ ಇದ್ದರೆ ಭಗವಂತ ಬಂದೇ ಬರ್ತಾನೆ. ಯಾವಾಗ ಬರ್ತಾನೆ ಅಂತೇಳಿ ಗೊತ್ತಿಲ್ಲ, ಅದು ನಾವು ಕಾಯಬೇಕು, ಕಾಯಲೇಬೇಕು, ಬೇರೆ ದಾರಿ ಇಲ್ಲ. ಅದಕ್ಕೆ ತಾಳ್ಮೆ ಅಂತ ಹೇಳೋದು. ಆ ತಪಸ್ಸು ಯಾವ ಸಮಯದಲ್ಲಿ ಸಿದ್ಧಿಯಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು 6 ತಿಂಗಳಲ್ಲಿ ಸಿದ್ಧಿ ಮಾಡಿಕೊಂಡವರಿದ್ದಾರೆ, ತಪಸ್ಸಿನಲ್ಲಿ ಜಯವನ್ನು ಕಂಡುಕೊಂಡು ಬಂದವರಿದ್ದಾರೆ. ಇನ್ನು ಕೆಲವರು 1 ವರ್ಷ ತಪಸ್ಸು ಮಾಡಿ ಜಯವನ್ನು ಕಂಡುಕೊಂಡು ಬಂದವರಿದ್ದಾರೆ. ಇನ್ನು 12 ವರ್ಷ ತಪಸ್ಸು ಮಾಡಿ ಜಯವನ್ನು ಕಂಡುಕೊಂಡವರಿದ್ದಾರೆ. ಇನ್ನು ಕೆಲವರೆಲ್ಲ ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಷಣದಲ್ಲಿ ಕೂಡ ಆ ತಪಸ್ಸನ್ನು ಜಯಿಸಿದ್ದಾರೆ. ಹಾಗೆ ಗುರುಸೇವೆ ಮಾಡುವ ಸಮಯದಲ್ಲಿ ಗುರುವೇ ಅಂತೇಳಿ ಶರಣಾಗಿ ಬಂದವರಿಗೆ ಮಾತ್ರ ಹೇಳುವಂಥ ವಿಚಾರ ಇದು. ಗುರುಸೇವೆ ವಿಚಾರ ಎಲ್ಲರಿಗೂ ಮಾಡಲಿಕ್ಕೆ ಆಗೋದಿಲ್ಲ. ಜನ್ಮ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಗುರು ಸೇವೆ ಮಾಡಲಿಕ್ಕೆ ಆಗೋದು. 1 ಕೋಟಿ ರೂಪಾಯಿ ಕೊಡ್ತೇನೆ ಅಂತೇಳಿದರೂ ಗುರು ಸೇವೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಗುರುವೇ ಅಂತರಾತ್ಮದಲ್ಲಿರಬೇಕು. ಪ್ರತಿಯೊಂದು ಕ್ಷಣ ಕ್ಷಣದಲ್ಲಿಯೂ ತನ್ನ ಸುತ್ತಮುತ್ತಲು ಅಕ್ಕಪಕ್ಕ ಮೇಲೆ ಕೆಳಗೆ ಎಲ್ಲವೂ ಆ ಗುರುವೇ ಇರಬೇಕು. ಎಲ್ಲ ಶಿವಮಯ ಅಂತ ಹೇಳಿದಾಗೆ ಎಲ್ಲ ಗುರುಮಯ ಆಗಬೇಕು.
ಗುರು ಸೇವೆ ಮಾಡುವ ಸಮಯದಲ್ಲಿ. ಆ ರೀತಿಯಾಗಿ ಒಬ್ಬ ಶರಣಾಗತಿಯಿಂದ ಸೇವೆ ಮಾಡ್ತಾನೆ ಅಂತೇಳಿದರೆ ಅವನ ಒಳಗೆ ಗುರುಗಳು ಹೋಗಿ ಕೂತುಕೊಳ್ಳುವುದಂತೂ ಸತ್ಯವೇ. ತಪಸ್ಸಿಗೆ ಸಮಯ ಇಲ್ಲ, ಯಾವ ಸಮಯದಲ್ಲಿ ಭಗವಂತ ಬರ್ತಾನೆ ಅಂತ ಗೊತ್ತಿಲ್ಲ. ಅದೇ ರೀತಿ ನೀವು ಗುರು ಸೇವೆ ಮಾಡೋ ಸಮಯದಲ್ಲಿ ನಿಮ್ಮ ಶ್ರದ್ಧಾ ಭಕ್ತಿ ನಂಬಿಕೆಗೆ ಯಾವ ಸಮಯದಲ್ಲಿ, ಯಾವ ಕ್ಷಣದಲ್ಲಿ ಯಾವ ವರ ಸಿಗ್ತದೆ ಅಂತೇಳಿ ನಿಮಗೆ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಗುರು ಸೇವೆ ಮಾಡುವಾಗ ಸಮಯ ಸಂದರ್ಭವನ್ನು ನೋಡಬೇಡಿ, ಪ್ರಸಾದ ಊಟ ಮಾಡುವಾಗ ರುಚಿಯನ್ನು ನೋಡಬೇಡಿ. ಮುಖ್ಯವಾಗಿರುವಂಥ ವಿಚಾರ, ಗುರು ಸೇವೆ ಮಾಡುವಾಗ ಸಮಯ ಸಂದರ್ಭವನ್ನು ಮರೆತು ಬಿಡಿ. ನಾನು, ನನ್ನದು, ಜಾತಿ, ನನ್ನಿಂದ ಎಲ್ಲ ವಿಚಾರವನ್ನು ಮರೆತು ಒಂದು ಗುರು ಸೇವೆಯನ್ನು ಮಾಡಬೇಕು. ಇದು ಎಷ್ಟೋ ಕೋಟಿಯಲ್ಲಿ ಒಬ್ಬನಿಗೆ ಈ ಮಾತು ಅಂತ ಹೇಳೋದು, ಅದು ಯಾರಿಗೆ ಅಂತ ಗೊತ್ತಿಲ್ಲ. ಕಾಲ ಮಾತಾಡಿಸ್ತದೆ, ಮಾತಾಡ್ತಾ ಇದ್ದೇವೆ. ಎಷ್ಟೋ ಕೋಟಿಯಲ್ಲಿ ಒಬ್ಬನಿಗೆ ಈ ಮಾತು, ಅದು ಎಲ್ಲೋ ಒಂದು ಕಡೆ ಇದ್ದಾರೆ ಈ ಪ್ರಪಂಚದಲ್ಲಿ ಈ ಮಾತನ್ನು ಕೇಳುವವರು. ಆ ಒಬ್ಬನಿಗೆ ಮುಟ್ಟಬೇಕು ಅಂತೇಳಿದರೆ ಅದೆಷ್ಟೋ ಜನರಿಗೆ ಮುಟ್ಟಬೇಕು. ಎಷ್ಟೋ ಕೋಟಿ ಜನರ ನಡುವಿನಲ್ಲಿ ಒಬ್ಬ ಇರುವುದು, ಅವನಿಗೆ ಬೇಕಾಗಿ ಈ ಮಾತುಗಳು. ಮುಂದೆ ಒಂದು ದಿನ ಬರುವಂಥವನಿಗೆ ಬೇಕಾಗಿ ಈ ಪ್ರಪಂಚಕ್ಕೊಬ್ಬ ಬರ್ತಾನೆ, ಅವನಿಗೆ ಬೇಕಾಗಿ ಈ ಮಾತು. ಈ ಪ್ರಪಂಚಕ್ಕೆ ಬರಬೇಕು ಅಂತಾದರೆ ಈ ಪ್ರಪಂಚದಲ್ಲಿ ಒಬ್ಬ ಇರಬೇಕು ಯಾವುದೋ ಒಂದು ರೀತಿಯಲ್ಲಿ, ಹೆಣ್ಣಾಗಿಯೋ ಗಂಡಾಗಿಯೋ ಒಟ್ಟಿನಲ್ಲಿ ಮಾನವನ ರೂಪದಲ್ಲಿ ಇರಬೇಕು, ಬರಬೇಕಲ್ಲ. ಹಾಗೆ ಈ ನವಿಲುಗಳು ಕೂಗ್ತಾ ಉಂಟಲ್ಲಿ. ಈ ನವಿಲುಗಳು ಕೂಗಿದಾಗೆ ಒಳ್ಳೊಳ್ಳೆ ಪುಣ್ಯಾತ್ಮಗಳು, ಸಾಧು ಸಂತರು, ಯೋಗಿಗಳು, ಋಷಿಮುನಿಗಳು ಇದ್ದಲ್ಲಿ ಬಂದು ಕೇಳ್ತದೆ, ನಮಗೊಂದು ಜನ್ಮವನ್ನು ಕರುಣಿಸಿ ಅಂತೇಳಿ, ನಮಗೊಂದು ಜನ್ಮವನ್ನು ಕರುಣಿಸಿ, ನಮಗೊಂದು ದೇಹವನ್ನು ಕೊಡಿ ಅಂತೇಳಿ. ದೇಹವನ್ನು ಕೊಡುವ ಮುಂಚೆ ನಿರ್ಧಾರವಾಗಿರ್ತದೆ ಅಂತ ಹೇಳೋದು. ನಿಮಗೆ ದೇಹವನ್ನು ಕರುಣಿಸಲಿಕ್ಕಾಗ್ತದೆ, ಆದರೆ ನೀನು ಮಾಡಿದ ಪಾಪಕ್ಕೆ, ನೀನು ಮಾಡಿದ ಕೆಲವೆಲ್ಲ ಪುಣ್ಯದ ಕೆಲಸಗಳಿಗೆ, ನೀನು ಮಾಡಿದ ಎಲ್ಲ ವಿಚಾರಗಳಿಗೆ ಅನ್ವಯಿಸುವಂಥ ಸ್ಥಿತಿ ಇದೆ. ಇದನ್ನೆಲ್ಲ ನೀನು ಒಪ್ಪಿಕೊಳ್ಳುವುದಾದರೆ ನಿನಗೆ ಮನುಷ್ಯನ ಜನ್ಮ ಸಿಗ್ತದೆ ಅಂತೇಳಿ. ಆಗ ಆತ್ಮ ಒಪ್ಪಿಕೊಳ್ತದೆ, ಎಲ್ಲದಕ್ಕೂ ನಾನು ಸಹಿ ಅಂತೇಳಿ.
ಹಾಗೆ ಜನ್ಮಕ್ಕೆ ಬರುವಾಗಲೇ ನಮ್ಮ ನಮ್ಮ ಪಾಪದ ಗಂಟನ್ನು ಪುಣ್ಯದ ಗಂಟನ್ನು ಹಿಡ್ಕೊಂಡು ಬಂದಿದ್ದೇವೆ ನಾವು. ಈ ಪಾಪದ ಗಂಟನ್ನು ಸೊಪ್ಪ ಸೊಪ್ಪವೇ ಬಿಡಿಸಿ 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 ಆ ಪುಣ್ಯದ ಗಂಟನ್ನು ಮಾಡಿ ಒಂದು ಕಡೆಯಿಂದ ಒಂದು ಕಡೆಗೆ ಕರ್ಕೊಂಡೋಗಿ ಬಿಡುತ್ತಾರೆ ಗುರುವಾದವರು. ಹಾಗೆ ತಪಸ್ಸು ಸಿದ್ಧಿಯಾದ ಹಾಗೆ ಒಂದು ಗುರುವಿನ ಹತ್ರ ನಾವು ಹೋಗಿ ಸೇವೆ ಮಾಡುವಾಗ ಸಮಯ ಸಂದರ್ಭವನ್ನು ಬಿಟ್ಟು ಯಾವ ಕ್ಷಣದಲ್ಲಿ ಏನು ಸಿಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಅಲ್ಲ. ಆ ಗುರುವಿನ ಎಲ್ಲ ವಿಚಾರದಲ್ಲಿ ಗುರುವೇ ಅಂತೇಳಿ ನಾವು ಏಕಾಗ್ರತೆ ಆಗಿರಬೇಕು ಪ್ರತಿಯೊಂದು ವಿಚಾರದಲ್ಲಿ. ಆಗ ಮನುಷ್ಯನ ಜೀವನ ಯಾವ ರೀತಿಯಾಗಿ ಪರಿವರ್ತನೆ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಅಲ್ಲ. ಮನುಷ್ಯ ಅಂತೇಳಿದರೆ ಯಾರನ್ನು ಹೇಳೋದಿಲ್ಲ, ಗುರುವೇ ಅಂತೇಳಿ ನಂಬಿ ಬಂದ ಮನುಷ್ಯರನ್ನು, ಗುರುವೇ ಅಂತೇಳಿ ನಂಬಿ ಬಂದ ಜೀವರಾಶಿಯನ್ನು ಹೇಳೋದು. ಅದು ಯಾವುದಾದರೂ ಸರಿ, ಅದು ಒಂದು ಹಸು ಆದರೂ ಸರಿ, ಒಂದು ನಾಯಿ ಆದರೂ ಸರಿ, ಒಂದು ಕೋಳಿ ಆದರೂ ಸರಿ, ಒಂದು ಆಡಾದರೂ ಸರಿ, ಯಾವುದೇ ಜೀವರಾಶಿ ಆದರೂ ಸರಿ, ಗುರುವೇ ಅಂತೇಳಿ ನಂಬಿ ಬಂದರೆ ಅದಕ್ಕೆ ಮುಂದಿನ ದಾರಿ ಭಾಳಷ್ಟು ಶ್ರೇಷ್ಠವಾದ ದಾರಿ ಇರ್ತದೆ. ಯಾವ ಸಮಯದಲ್ಲಿ ಗುರುವಿನಿಂದ ವರ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ನೀವು ಪಡ್ಕೊಳ್ಳುವುದು ಅಂತ ಹೇಳೋದು. ಆ ತಾಳ್ಮೆಯಿಂದ ಕಾದು ಕೂತು, ನಿದ್ರೆಯನ್ನು ಬಿಟ್ಟು, ಹಸಿವೆಯನ್ನು ಬಿಟ್ಟು, ವೃತದಲ್ಲಿ ಇದ್ದು ಆ ಗುರುವಿನ ಸೇವೆ ಮಾಡುವಾಗ ನಿಮ್ಮ ಒಳಗೆ ನಿಮಗೆ ಅರಿವಿಲ್ಲದಂತೆ ಅನೇಕ ರೀತಿಯ ಚೈತನ್ಯಗಳು ಸೃಷ್ಟಿಯಾಗ್ತವೆ. ನಿಮ್ಮ ಒಳಗೆ ನಿಮಗೆ ಅರಿವಿಲ್ಲದಂತೆ ಅನೇಕ ರೀತಿಯ ಚೈತನ್ಯಗಳು ಸೃಷ್ಟಿಯಾಗ್ತವೆ. ಆ ಅನೇಕ ರೀತಿಯ ಚೈತನ್ಯಗಳು ಸೃಷ್ಟಿಯಾಗುವಾಗ ಗುರುಗಳು ನೋಡ್ತಾನೇ ಇರ್ತಾರೆ. ಇವನಿಂದ ಒಳ್ಳೆಯದೇ ಆಗ್ತಾ ಉಂಟು, ಆ ಒಳ್ಳೆಯದೇ ಆಗಲಿ ಅಂತೇಳಿ. ಇವನಿಂದ ಏನೋ ಒಂದು ಅಹಂಕಾರದಿಂದ ನಡೀತಾ ಉಂಟು, ಇದು ಸರಿಯಲ್ಲಲ್ಲ. ಆ ಸಮಯದಲ್ಲಿ ನಮ್ಮೊಳಗೆ ಉಂಟಾಗುವ ಚೈತನ್ಯ ಕೂಡ ತನ್ನಿಂದ ತಾನಾಗಿ ಕುಂದಿ ಹೋಗ್ತದೆ, ಆಟೋಮೆಟಿಕ್ಕಾಗಿ ಅದು ವೃದ್ಧಿ ಆಗುವುದಿಲ್ಲ. ಆದ ಕಾರಣ ಹೇಳೋದು, ಗುರುಗಳ ಹತ್ರ ಹೋದವರಿಗೆಲ್ಲ ಒಳ್ಳೆಯದಾಗುವುದಿಲ್ಲ ಅಂತ ಹೇಳೋದು. ಯಾರೊಬ್ಬರು ಗುರುವಿನ ಮಹತ್ವವನ್ನು ಅರ್ಥಕೊಂಡಿದ್ದಾರೋ, ಯಾರೊಬ್ಬರು ಗುರುವೇ ಅಂತೇಳಿ ಶರಣಾಗತಿಯಾಗಿ ಹೋಗ್ತಾರೋ, ಯಾರಿಗೊಬ್ಬರಿಗೆ ನಂಬಿಕೆ ಉಂಟು ಅವನಿಗೆ ಮಾತ್ರ ಗುರುದರ್ಶನ ಒಳ್ಳೆಯದು. ಎಲ್ಲರಿಗೆ ಗುರುದರ್ಶನ ಒಳ್ಳೆಯದಲ್ಲ.
ಕಡಖಂಡಿತವಾಗಿ ಹೇಳ್ತೇನೆ ನಾನು, ಎಲ್ಲರಿಗೂ ಗುರುದರ್ಶನ ಒಳ್ಳೆಯದಲ್ಲ. ಗುರುವನ್ನು ನೋಡಿ ಪಾಪ ಕಟ್ಟಿಕೊಳ್ಬೇಡಿ, ಗುರುವನ್ನು ನೋಡಿ ಪುಣ್ಯವನ್ನು ಕಟ್ಟಿಕೊಳ್ಳಿ, ಎರಡೂ ಆಗ್ತದೆ. ಅದಕ್ಕೆ ಹೇಳುದು, ಪ್ರೀತಿ ಒಳ್ಳೆಯದು ಮಾಡ್ತದೆ, ಕೆಟ್ಟದು ಮಾಡ್ತದೆ, ಎಲ್ಲವನ್ನು ಕೊಡ್ತದೆ ಪ್ರೀತಿ. ಆದರೆ ಪ್ರೀತಿ ಪ್ರೀತಿ, ಅದು ಚೇಂಜ್ ಆಗಲಿಲ್ಲ, ಅದಕ್ಕೆ ಇನ್ನೂ ಹೆಸರು ಚೇಂಜ್ ಆಗಲಿಲ್ಲ ಅಲ್ವಾ? ಆದರೆ ಪ್ರೀತಿ ಅಂತ ಹೇಳುವಾಗ ಎಲ್ಲರಿಗೊಂದು ಸಂತೋಷವೇ ಉಂಟಾಗೋದು ಮೊದಲು. ಒಳಗೆ ಹೋಗ್ತಾ ಒಳಗೆ ಹೋಗ್ತಾ ಒಳಗೆ ಹೋಗ್ತಾ ಗೊತ್ತಾಗೋದು ಎಷ್ಟು ಕಹಿ ಇದು ಅಂತೇಳಿ, ಎಷ್ಟು ನೋವು ಅಪ್ಪ ಇದು ಅಂತೇಳಿ ಅಲ್ವಾ? ಅದೇ ರೀತಿ ಗುರು ಗುರು ಅಂದರೆ ಪ್ರೀತಿ, ಪ್ರೀತಿ ಅಂದರೆ ಗುರು. ಆದರೆ ನೀವು ಅದನ್ನು ಯಾವ ರೀತಿ ನೋಡಿಕೊಳ್ತೀರಿ, ಅದಕ್ಕೆಷ್ಟು ಮಹತ್ವ ಕೊಡ್ತೀರಿ, ಎಷ್ಟು ಶರಣಾಗ್ತೀರಿ, ಆ ಪ್ರೀತಿಯನ್ನು ಯಾವ ರೀತಿ ನೀವು ಕಾಪಾಡಿಕೊಳ್ತೀರಿ, ಅದನ್ನು ಯಾವ ರೀತಿ ಉಳಿಸಿಕೊಳ್ತೀರಿ ಎಂಬ ಜ್ಞಾನ ನಿಮ್ಮ ಒಳಗೆ ಇದ್ದರೆ ಆ ಪ್ರೀತಿ ನಿಮ್ಮನ್ನು ಸತ್ಯದ ಕಡೆ ಕರ್ಕೊಂಡು ಹೋಗ್ತದೆ, ಬೇರೆ ಎಲ್ಲಿ ಕರ್ಕೊಂಡು ಹೋಗೋದಿಲ್ಲ. ಆ ಪ್ರೀತಿ ಡೈರೆಕ್ಟ್ ಸತ್ಯದ ಮಾರ್ಗ, ಅದು ಡೈರೆಕ್ಟ್ ಹೋಗ್ತದೆ. ಆದರೆ ಪ್ರೀತಿಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದರೆ ನಿಮಗೆ ಎಲ್ಲವನ್ನು ಸಹಿಸುವ ಗುಣ ಇರಬೇಕು, ನಿಮಗೆ ಎಲ್ಲವನ್ನು ಸಹಿಸುವ ಗುಣ ಇರಬೇಕು. ನಾವೆಲ್ಲ ಭಗವಂತನ ಮಕ್ಕಳೇ, ನಾವೆಲ್ಲ ದೇವರ ಸೃಷ್ಟಿಯೇ. ಆದರೆ ದೇವರನ್ನು ನಾವು ಮುಟ್ಟಲಿಲ್ಲ, ಆ ಭಗವಂತನನ್ನು ನಾವು ಮುಟ್ಟಲಿಲ್ಲ ಅಲ್ವಾ? ಶಿವನಿಗೆ ಬೇಕಾಗಿ ಸತಿ ಜನ್ಮವನ್ನು ತಾಳಿದಳು ಅಲ್ವಾ? ದಕ್ಷನ ಮಗಳು ಸತೀದೇವಿ ಶಿವನಿಗೆ ಬೇಕಾಗಿ ಜನ್ಮವನ್ನು ತಾಳಿದಳು. ಆದರೆ ಶಿವನ ಜೊತೆ ಸೇರಲಿಕ್ಕೆ ಎಷ್ಟು ಕಷ್ಟ ಆಯಿತು. ಶಿವನ ಜೊತೆ ಸೇರಬೇಕು ಅಂತೇಳಿದರೆ ಒಂದು ರುದ್ರಾಕ್ಷಿ ಬೇಕಿತ್ತು. ಆ ರುದ್ರಾಕ್ಷಿಯ ಮೂಲಕ, ಒಂದು ರುದ್ರಾಕ್ಷಿಯಲ್ಲಿ ಬಂದ ಒಂದು ಪ್ರೀತಿ, ಒಂದು ರುದ್ರಾಕ್ಷಿಯಲ್ಲಿ ಬಂದ ಪ್ರೀತಿ, ಆ ರುದ್ರಾಕ್ಷಿ ಎಲ್ಲಿ ಹೋಗಿ ಮುಟ್ಟಿಸಿತು ಅಂತೇಳಿದರೆ ಒಂದು ಗುರುಗಳ ಹತ್ರ ಹೋಗಿ ಮುಟ್ಟಿಸಿತು, ದಧೀಚಿ ಮಹರ್ಷಿ ಹತ್ರ. ಆ ದಧೀಚಿ ಮಹರ್ಷಿ ಏನು ಮಾಡಿದರು, ಡೈರೆಕ್ಟಾಗಿ ಶಿವನ ಹತ್ರ ಕರ್ಕೊಂಡೋಗಿ ಬಿಟ್ಟರು. ಶಿವನಿಗೆ ಬೇಕಾಗಿಯೇ ಹುಟ್ಟಿದವಳು, ಆದರೆ ಶಿವನನ್ನು ಮುಟ್ಟಬೇಕಾದರೆ ಎಷ್ಟು ಕೆಲಸ ಆಯಿತು. ಅದು ಮೊದಲು ಬಂದದೊಂದು ಪ್ರೀತಿ ಅಲ್ವಾ ಅಲ್ಲಿ. ಆ ಪ್ರೀತಿ ಏನು ಮಾಡಿತ್ತು, ಎಷ್ಟು ನೋವನ್ನು ಕೊಟ್ಟಿತ್ತು, ಎಷ್ಟು ಕಹಿಯನ್ನು ಕೊಟ್ಟಿತ್ತು. ಅರಮನೆಯಿಂದ ಹೊರಗೆ ಬರಬೇಕಾಗಿ ಬಂತು, ಸ್ಮಶಾನದಲ್ಲಿ ಕೂತ್ಕೊಳ್ಬೇಕಾಗಿ ಬಂತು, ಈ ಗಣಗಳ ಜೊತೆ ಜೀವನ ಮಾಡಬೇಕಾಗಿ ಬಂತು. ಎಲ್ಲವನ್ನು ಸಹಿಸಿ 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 ಸಹಿಸಿಕೊಂಡು ದಾಟಿ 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 ಅವಳು ಹೋಗಿ ಮುಟ್ಟಿದೆ ಎಲ್ಲಿ? ಸರ್ವೇಶ್ವರನ ಹತ್ರ, ಪರಮೇಶ್ವರನ ಹತ್ರ. ಎಲ್ಲವನ್ನು ಬಿಡಬೇಕು ಅಂತೇಳಿ ಅರ್ಥ ಅದು. ಆ ಭಗವಂತ ಬೇಕು ಅಂತ ಹೇಳಿದರೆ ನೀವೆಲ್ಲವನ್ನು ತ್ಯಾಗ ಮಾಡಬೇಕು. ಅದಕ್ಕೆ ಹೇಳಿದೊಂದು ಉದಾಹರಣೆ.
ಆಗ ಭಗವಂತನ ಹತ್ರ ನಾವು ಮುಟ್ಟಬೇಕು, ಆ ಸತ್ಯದ ಹತ್ರ ಮುಟ್ಟಬೇಕು ಅಂತೇಳಿ ಒಂದು ಗುರುವಿನ ಅವಶ್ಯಕತೆ ಇದೆ. ಆ ಗುರುವಿನ ಅವಶ್ಯಕತೆ ನಮ್ಮ ಜೀವನದಲ್ಲಿ ಬರ್ತದೆ ಅಂತೇಳಿ ಅದಕ್ಕೊಂದು ಕಾರಣ ಉಂಟಾಗ್ತದೆ. ರುದ್ರಾಕ್ಷಿಯಾಗಿ, ಒಂದು ರುದ್ರಾಕ್ಷಿ ಮಣಿಯಾಗಿ ಒಂದು ಕಾರಣ ಉಂಟಾಗ್ತದೆ. ಆ ರುದ್ರಾಕ್ಷಿ ಮಣಿ ಹೇಗೆ ಉರುಳಿಕೊಂಡು ಹೋಗ್ತದೋ ಅದೇ ರೀತಿ ಅದು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತದೆ ಅಲ್ಲೆಲ್ಲ ಹೋಗಬೇಕಾಗ್ತದೆ ನಾವು. ಕಾರಣಗಳು, ಕಾರ್ಯಗಳು ಜನ್ಮದಲ್ಲಿ ಸಿದ್ಧವಾದಂಥ ವಿಚಾರ. ಕಾರ್ಯಗಳು, ನೀನು ಯಾಕೆ ಬೇಕಾಗಿ ಹುಟ್ಟಿದಿ, ನೀನು ಏನು ಮಾಡಬೇಕು, ಆದರೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಹೋಗಬೇಕು ಅಂತೇಳಿ ನಿನಗೆ ಗೊತ್ತಿಲ್ಲ. ಆದ ಕಾರಣ ಹೇಳಿದ್ದು, ಮನುಷ್ಯನ ಜೀವನವೆಂಬುದು, ಪ್ರತಿಯೊಬ್ಬರ ಜೀವನವೆಂಬುದು ಹರಿಯುವ ನದಿ ಇದ್ದಾಗೆ ಅಂತೇಳಿ. ಯಾವ ದಿಕ್ಕಿಗೆ ಹೋಗ್ತದೆ ಅಂತೇಳಿ ಗೊತ್ತಿಲ್ಲ. ಯಾವ ದಿಕ್ಕಿಗೆ ಹೋಗ್ತದೆ ಆ ದಿಕ್ಕಿನಲ್ಲಿ ನಾವು ಒಳ್ಳೆಯದನ್ನೇ ಮಾಡಿಕೊಂಡು ಹೋಗುವ ಅಂತೇಳಿ ಒಬ್ಬ ದೃಢವಾಗಿ ನಿರ್ಧಾರ ಮಾಡಿದರೆ ಅವನ ಜೀವನ ಒಳ್ಳೆಯ ರೀತಿಯಲ್ಲಿ ಹೋಗಿ ಆ ಪರಮಾತ್ಮನ ಹತ್ರ ಹೋಗಿ ಸೇರ್ತದೆ ಅಂತ ಹೇಳೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ಪ್ರಪಂಚಕ್ಕೆ ಒಳಿತಾಗಲಿ. thiruchitrambalam. om gurudeva shubham shubham shubham. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.